Super
super film, ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ನೋಡ್ಬೇಕು ದಯವಿಟ್ಟು. Film super.
Super super.
Power star Puneeth Rajkumar ಹೆಸರಲ್ಲೇ ಪವರ್ ಇದೆ. ಅಪ್ಪು ಸಿನಿಮಾ ಅಂದ್ರೇನೆ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್. ಅಭಿಮಾನಿಗಳಂತೂ ಹುಚ್ಚೆದ್ದು ಕುಣಿತಾರೆ. ಅಭಿಮಾನಿಗಳು ಕುಣಿದಿದ್ದೇ ಕುಣಿದಿದ್ದು, ಯಾವುದಕ್ಕೂ ಲಿಮಿಟೇ ಇಲ್ಲ.
Dance with Appu. Dance with Appu.
Trailer ಬಂತು, ಹಾಡುಗಳೂ ಬಂತು, ಈ ಎಲ್ಲವೂ ಬೆಟ್ಟದಷ್ಟು ನಿರೀಕ್ಷೆ ಹುಟ್ಟಿಸಿವೆ. natasarvabhowma ಪ್ರತಿಯೊಂದು ಆಟವೂ ಕಿಕ್ ಕೊಡ್ತಾ ಇದೆ. Nata Sarvabhauma king of the cinema ಅನ್ನೋ ಟೈಟಲ್ ಸಾಂಗ್ ಅಂತೂ ಹೇಳೋದೇ ಬೇಡ.
Nata Sarvabhauma, he is king of the cinema. ಕಾಲಿಟ್ರೆ ಕೇಡಿಗಳೆಲ್ಲ ಇನ್ನೂ ಗಪ್ಪು ಚುಪ್ಪು.
ಪ್ರತಿಯೊಂದು power star fan favourite song ಆಗ್ಬಿಟ್ಟಿದೆ. ಈ ಹಾಡಿಗೆ ನಟಿ ರಚಿತಾ ರಾಮ್ ಅಂತೂ ಫುಲ್ ಫಿದಾ ಆಗಿದ್ದಾರೆ.
Nata Sarvabhauma, he is king of the cinema. ಕಾಲಿಟ್ರೆ ಕೇಡಿಗಳೆಲ್ಲ ಇನ್ನೂ ಗಪ್ಪು ಚುಪ್ಪು. Dance with Appu. Dance with Appu.
ಈ ಚಿತ್ರದ ಮೇಲೆ ಅಭಿಮಾನಿಗಳ ಕ್ರೇಜ್ ಅದ್ಯಾವ ಮಟ್ಟಿಗಿದೆ ಅಂದ್ರೆ ಫುಲ್ ಥಿಯೇಟರ್ ಅನ್ನೇ ಬುಕ್ ಮಾಡಿದವರು ಇದ್ದಾರೆ. ಊರ್ವಶಿ ಥಿಯೇಟರ್ ಗುರುವಾರದ 2 ಶೋ ಹೌಸ್ಫುಲ್ ಆಗ್ಬಿಟ್ಟಿದೆ.
4 ಗಂಟೆ ಶೋ ಏನಿದೆ, ಅರ್ಲಿ ಮಾರ್ನಿಂಗ್ ಶೋ, ಫಸ್ಟ್ ಅದು ಕನ್ಫರ್ಮ್ ಆಯಿತು. 12 ಇನ್ನೂ ಕನ್ಫರ್ಮ್ ಆಗಿಲ್ಲ, 12 ಗಂಟೆ ಶೋ ಕನ್ಫರ್ಮ್ ಆಗಿರಲಿಲ್ಲ. ಸೊ 4 ಗಂಟೆ ಶೋ ಕನ್ಫರ್ಮ್ ಆಯಿತು, ಕಂಪ್ಲೀಟ್ ಶೋ ತೊಗೊಂಡ್ವಿ. ಇದು ಮೊದಲೇ ಹಾರರ್ ಅಂತ ನಿಂಟ್ಕೊಟ್ಟಿದ್ದಾರೆ. ಸೊ ಆ horror cinema Appu sir first time ಮಾಡ್ತಿರೋದು. ಅಪ್ಪು ಸರ್ ಸಿನಿಮಾನ, ಹಾರರ್ ಸಿನಿಮಾನ ಇಂಥ ಸೌಂಡ್ ಎಫೆಕ್ಟ್ಸ್, ಇಂಥ ಸ್ಕ್ರೀನ್ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಬಂದು ನೋಡಲಿ. ಆಮೇಲೆ ಮೇನ್ಲಿ ಇದು ನಾನ್ ಕನ್ನಡ ಸೆಂಟರ್ ಅಲ್ವಾ, ಸೊ ಚೆನ್ನಾಗುತ್ತೆ ಅಂತ ಒಂದು ಆಸೆ ಇತ್ತು. ಸೊ ತೊಗೊಂಡ್ವಿ, ಮಾಡಿದ್ವಿ. 12 o'clock show ಕೂಡ ನಾನು ನೋಡಿದೆ.
ಒಂದು ವಾರಕ್ಕೂ ಮೊದಲೇ ಆನ್ಲೈನ್ನಲ್ಲಿ ಅಡ್ವಾನ್ಸ್ಡ್ ಬುಕ್ಕಿಂಗ್ ಆರಂಭಗೊಂಡಿತ್ತು.
Dance with Appu. Dance with Appu.
ನಿರಂತರ 24 ಗಂಟೆ ನಟ ಸಾರ್ವಭೌಮನ ಆಟ. ಊರ್ವಶಿ ಚಿತ್ರಮಂದಿರದಲ್ಲಿ ನಟ ಸಾರ್ವಭೌಮನ 7 ಆಟ ಫಿಕ್ಸ್ ಆಗಿದೆ. ನಿರಂತರ 24 ಗಂಟೆ ನಟ ಸಾರ್ವಭೌಮ ಆರ್ಭಟಿಸಲಿದ್ದಾನೆ. 24 ಗಂಟೆಗಳ ಪ್ರದರ್ಶನಕ್ಕೆ ಥಿಯೇಟರ್ ಮಾಲೀಕರು ಯಾಕೆ ನಿರ್ಧರಿಸಿದ್ದಾರೆ ಗೊತ್ತಾ? ಅದಕ್ಕೆ ಕಾರಣ ಅಭಿಮಾನಿಗಳ ಅತಿಯಾದ ಒತ್ತಾಯ ಮತ್ತು ಒತ್ತಡ.
ಊರ್ವಶಿಯಲ್ಲಿ ಮಧ್ಯರಾತ್ರಿ 12 ಗಂಟೆಯಿಂದ ಮರುದಿನ ರಾತ್ರಿ 12 ಗಂಟೆ ತನಕ ನಟ ಸಾರ್ವಭೌಮನ ಪ್ರದರ್ಶನ ಕಾಣುತ್ತೆ. ಈಗಾಗಲೇ ಹಲವೆಡೆ ಟಿಕೆಟ್ ಸೋಲ್ಡ್ ಔಟ್ ಆಗಿದ್ದು, ಬುಧವಾರ ಮಧ್ಯರಾತ್ರಿ 12 ಗಂಟೆಗೆ ರಾಜ್ಯದ ಹಲವೆಡೆ ನಟ ಸಾರ್ವಭೌಮ ಆಟ ಆರಂಭ.